ನೋಡಿ, ಪಾಕಿಸ್ತಾನ ಮಾಡಿದಂತ ಕೀಟಲೆಯಿಂದ ಇಂಡೋ ಪಾಕಿಸ್ತಾನ್ ವಾರ್ ಸ್ಟಾರ್ಟ್ ಆಗಿಲ್ಲ, ಕದನ ವಿರಾಮ ಆಗಿದೆ ಅಷ್ಟೇ. ಅವ್ರಿಗೆ ತಕ್ಕ ಬುದ್ಧಿನ ಕಲಿಸುವಲ್ಲಿ ನಮ್ಮ ಸೈನಿಕರು ರೆಡಿ ಇದ್ರು. ಆದ್ರೂ ಅವರು ಕೂಡ ಭಯಪಟ್ಟು ಕದನ ವಿರಾಮ ಕದನ ವಿರಾಮ ತಗೊಂಡಿದ್ದಾರೆ. ಅದಕ್ಕೆ ಬೆಂಬಲ ಸೂಚಿಸಿ, ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸಿ ಯುವ ಕಾಂಗ್ರೆಸ್ ಮುನ್ನೂರಕ್ಕೂ ಹೆಚ್ಚು ಬ್ಲಡ್ಗಳನ್ನ ಇವತ್ತು ಕೊಟ್ಟಿದೆ. ರಾಜ್ಯ ಯುವ ಕಾಂಗ್ರೆಸ್ನ ವತಿಯಿಂದ ಮುನ್ನೂರಕ್ಕೂ ಹೆಚ್ಚು ಬ್ಲಡ್ ಅನ್ನ ಬ್ಲಡ್ ಬ್ಯಾಂಕಿಗೆ ಕೊಟ್ಟಿದ್ದೀವಿ. ಮತ್ತೆ ಎಲ್ಲಾ ಡಿಸ್ಟಿಕ್ನ ಎಲ್ಲಾ ಕಚೇರಿಗಳಲ್ಲಿ ಯುವ ಕಾಂಗ್ರೆಸ್ನ ವತಿಯಿಂದ ಬ್ಲಡ್ ಅನ್ನ ಕೊಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಯಾಕಂತ ಅಂದ್ರೆ ಬ್ಲಡ್ ಕೊಡೋದು ಯಾಕೆ? ಏನ್ ಬೇಕಾದ್ರೂ ಜನಗಳು ಫುಡ್ ಡೊನೇಷನ್ ಮಾಡ್ಬೋದು, ಏನಾರು ಮಾಡ್ಬೋದು. ಬ್ಲಡ್ ಕೊಡುವಂತದ್ದು ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸುವಂತ ಕೆಲಸ. ಅಲ್ಲಿ ಯಾರು ನೊಂದ ಸೈನಿಕರಿದ್ದಾರೆ ಅವ್ರಿಗೆ ಉಪಯೋಗ ಆಗ್ಬೇಕು ಅನ್ನೋ ದೃಷ್ಟಿಯಿಂದ, ರಾಷ್ಟ್ರಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಅನ್ನೋ ದೃಷ್ಟಿಯಿಂದ, ನಾವು ಒಕ್ಕೂಟ ವ್ಯವಸ್ಥೆ ಒಳಗಡೆ ಇದೀವಿ ಅಂತ ಹೇಳೋದಕ್ಕೋಸ್ಕರ ನಮ್ಮ ಯುವ ಕಾಂಗ್ರೆಸ್ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ಇವತ್ತಿನ ಇವತ್ತೊಂದು ದಿವಸ ಮತ್ತೊಂದು ವಿಶೇಷ ಅಂದ್ರೆ ನಮ್ಮ ರಾಜ್ಯದ ಅಧ್ಯಕ್ಷ ಆದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬರ್ತಡೇ ಇದೆ. ಆ ಬರ್ತಡೇ ಪ್ರಯುಕ್ತ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ನಲ್ಲಿ ಯಾರು ಟಾಪರ್ಸ್ ಇದ್ರು, ಅದರಲ್ಲೂ ಕೂಡ ಯಾರು ಸರ್ಕಾರಿ ಶಾಲೆಗಳಲ್ಲಿ ಓದಂತ ವಿದ್ಯಾರ್ಥಿಗಳಿಗೆ ಕರೆದು ಸನ್ಮಾನ ಮಾಡುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡಿದೆ. ಈ ಮುಖಾಂತರ ನಮ್ಮ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾವು ಬರ್ತಡೇ ವಿಶಸ್ ಅನ್ನ ಮಾಡ್ತೀವಿ, ಹುಟ್ಟುಹಬ್ಬದ ವಿಶ ವಿಶಸ್ ಅನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ವತಿಯಿಂದ ಡಿ ಕೆ ಶಿವಕುಮಾರ್ ಸಾಹೇಬರ ಬರ್ತಡೇ ಪ್ರಯುಕ್ತ ಒಂದು ಆಫ್ರಿಕಾ ಸಿಂಹವನ್ನ ದತ್ತು ತಗೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ವಿ. ಮೈಸೂರಿನ ಝೂನಲ್ಲಿ ಆಫ್ರಿಕಾ ಸಿಂಹವನ್ನ ದತ್ತು ತಗೊಳ್ಳೋ ಕೆಲಸವನ್ನ ನಾವು ಮಾಡಿದ್ವಿ. ಆ ಸಿಂಹಕ್ಕೆ ಈ ವರ್ಷದ ಎಲ್ಲಾ ಖರ್ಚನ್ನ ಕೊಟ್ಟಿದ್ದೀವಿ. ಮುಂದೆನೂ ಕೂಡ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಒಂದ್ ವರ್ಷಕ್ಕೆ ಎಷ್ಟು ಅವಶ್ಯಕತೆ ಅಷ್ಟು ಮಾತ್ರ ತಗೊಂಡಿದ್ದಾರೆ ಜೂನಲ್ಲಿ, ಮುಂದಕ್ಕೆ ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀವಿ. ಈ ರೀತಿ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ವಿಶನ್ನ ಕೂಡ ಮಾಡ್ತಾ ಇದೀವಿ. ಒಳ್ಳೆ ಕೆಲಸದಲ್ಲಿ ಅವ್ರು ಮಾಡಬೇಕು, ಯಾರು ಸೆಲೆಬ್ರೇಷನ್ ಮಾಡಬಾರ್ದು, ಕೇಕ್ ಕಟ್ ಮಾಡಬಾರ್ದು ಅಂತ ಹೇಳಿದ್ರು. ಆದ್ರಿಂದ ಪ್ರಾಣಿ ಸಂರಕ್ಷಣೆಗೆ ಪ್ರಾಣಿ ಸಂರಕ್ಷಣೆ ಮಾಡುವಂತದ್ದು ಮತ್ತೆ ವಿದ್ಯಾರ್ಥಿಗಳಿಗೆ ಬೆಂಬಲ ಸೂಚಿಸುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡಿದೆ.